ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಅಂತ. ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಗ್ರಾನಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಾನು ನಿಮಗೆ ಒಂದು I C L ಕಂಪನಿಯ ಒಂದು ಬಾಳೆ ಬೆಳೆಗೆ ಅಂತಲೇ ತಯಾರು ಮಾಡಿರೋಂಥ ಒಂದು ಗೊಬ್ಬರ ಇದೆ, ಬನಾನಾ ಒನ್ ಅಂತ. ಅದ್ರ ಬಗ್ಗೆ ಒಂದು ಸಲಹೆಯನ್ನು ಕೊಡ್ತೀನಿ. ಅಂದರೆ ಪ್ರಾಡಕ್ಟ್ ಅಡ್ವೈಸ್ನ ನಾನು ನಿಮಗೆ ಕೊಡ್ತೀನಿ. ಸೊ ಬನಾನಾ ಒನ್ ಇದು ಒಂದು ಬಾಳೆ ಬೆಳೆಗೆ ಅಂತಲೇ ವಿಶಿಷ್ಟವಾಗಿ ತಯಾರಿಸಿದಂಥ ಒಂದು ರಸಗೊಬ್ಬರ. ಸೊ ಈ ಬನಾನಾ ಒನ್ನಲ್ಲಿ ಏನು ಅಂದರೆ, ಇದು ಒಂದು ಇಸ್ರೇಲ್ ಕಂಪನಿಯ ಒಂದು ಪೇಟೆಂಟೆಡ್ ತಂತ್ರಜ್ಞಾನ ಅಂತ ಪೆಕಾಸಿ ಟೆಕ್ನಾಲಜಿ ಅಂತ ಒಂದು ಗೊಬ್ಬರ. ಇದರಲ್ಲಿ ಐದು ಇಪ್ಪತ್ತೈದು ಮೂವತ್ನಾಲ್ಕು ಪ್ಲಸ್ ಮೂರು ಮೆಗ್ನೀಷಿಯಂ ಮೂರು ಸಲ್ಫರ್, ಅಂದ್ರೆ ಇದರಲ್ಲಿ ಐದು ಪೋಷಕಾಂಶಗಳಿದಾವೆ. ಇದರಲ್ಲಿ ಬಂದು ಐದು ಪರ್ಸೆಂಟ್ ನೈಟ್ರೋಜನ್, ಇಪ್ಪತ್ತೈದು ಪರ್ಸೆಂಟ್ ಫಾಸ್ಫರಸ್, ಮೂವತ್ನಾಲ್ಕು ಪೊಟ್ಯಾಶ್, ಮೂರು ಮೆಗ್ನೀಷಿಯಂ ಮತ್ತೆ ಮೂರು ಸಲ್ಫರು, ಒಟ್ಟು ಐದು ಪೋಷಕಾಂಶಗಳಿದಾವೆ ಇದರಲ್ಲಿ. ಮತ್ತೆ ಒಂದು ಸಾಲ್ಯುಬಿಲಿಟಿ ಅಂದ್ರೆ ನೀರಿನಲ್ಲಿ ಕರಗುವಂತ ಒಂದು ಇದನ್ನ ತಗೊಂಡ್ರೆ ಒಂದು ಲೀಟರ್ ನೀರಿನಲ್ಲಿ ಮುನ್ನೂರ ಐವತ್ತು ಗ್ರಾಮ್ನಷ್ಟು ಇದು ಕರಗುತ್ತೆ. ಮತ್ತೆ ಪಿ ಎಚ್ ತಗೊಂಡ್ರೆ ಇದು ಅಸಿಡಿಕ್ ಪಿ ಎಚ್ ಅಂದ್ರೆ ಆಮ್ಲೀಯ ಪಿ ಎಚ್ ಮೂರು ಪಾಯಿಂಟ್ ಮೂರು ಇರುತ್ತೆ. ಸೊ ಇದನ್ನ ಈ ಒಂದು ಗೊಬ್ಬರ, ಯಾಕಂದ್ರೆ ನಾವು ಭೂಮಿನಲ್ಲಿ ಈಗ ಆಲ್ರೆಡಿ ನೋಡ್ತಾ ಇದೀವಿ ಎಲ್ಲಾ ಕಡೆ ಪಿ ಎಚ್ ಜಾಸ್ತಿಯಾಗಿ ಒಂದು ಪೋಷಕಾಂಶಗಳ ಲಭ್ಯತೆ ಅಥವಾ ಗಿಡಗಳಿಗೆ ಅದು ತಗೊಳ್ಳೋಂಥ ಶಕ್ತಿ ಕಡಿಮೆ ಇರುತ್ತೆ. ಸೊ ಒಂದು ಪೆಕಾಸಿ ಟೆಕ್ನಾಲಜಿ ಇರೋದ್ರಿಂದ ಪಿ ಎಚ್ ಕಡಿಮೆ ಇರೋದ್ರಿಂದ ಅಸಿಡಿಕ್ ಪಿ ಎಚ್ ಇರೋದ್ರಿಂದ ಒಂದು ಲಭ್ಯತೆ ಚೆನ್ನಾಗಾಗುತ್ತೆ. ಸೊ ಇದರಲ್ಲಿ ಏನು ಅಂದ್ರೆ ನಾನು ಈಗ ಐದು ಪರ್ಸೆಂಟ್ ನೈಟ್ರೋಜನ್ ಇರೋದ್ರಿಂದ ನಾವು ಸಾಯಿಲ್ ಅಪ್ಲಿಕೇಶನ್ ಅಲ್ಲಿ ನೈಟ್ರೋಜನ್ ಕೊಡ್ತೇವೆ. ಸೊ ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಫಾಸ್ಫರಸ್ ಅಂದ್ರೆ ರಂಜಕ ಇದೆ. ಸೊ ರಂಜಕ ಇಪ್ಪತ್ತೈದು ಇರೋದ್ರಿಂದ ಏನಾಗುತ್ತೆ ಅಂದ್ರೆ ನಂಬರ್ ಆಫ್ ಲೀವ್ಸ್ ಅಂದ್ರೆ ಅತಿ ಹೆಚ್ಚಿನ ಸಂಖ್ಯೆ ಎಲೆಗಳು ಬರ್ತವೆ, ಮತ್ತೆ ಬೇರಿನ ಬೆಳವಣಿಗೆ ಚೆನ್ನಾಗಾಗುತ್ತೆ ಫಾಸ್ಫರಸ್ ಇಂದ, ಒಂದು ಎನರ್ಜಿ ಟ್ರಾನ್ಸ್ಫರ್ ಇಂದ. ಮತ್ತೆ ಇದರಲ್ಲಿ ಬಂದು ಮೂವತ್ನಾಲ್ಕು ಪೊಟ್ಯಾಶು ಮತ್ತೆ ಮೂರು ಸಲ್ಫರ್ ಇದೆ. ಪೊಟ್ಯಾಶ್ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು ನಾವು ಇನಿಷಿಯಲ್ ಸ್ಟೇಜ್ ಅಲ್ಲಿ ಯಾರು ಜಾಸ್ತಿ ಪೊಟ್ಯಾಶ್ನ ಕೊಡೋದಿಲ್ಲ. ಪೊಟ್ಯಾಶ್ನ ಕೊಡೋದ್ರಿಂದ ಒಂದು ಸ್ಟಾರ್ಟಿಂಗ್ ಇಂದಲೇನ ಒಂದು ಸ್ಟೆಮ್ ಅಂದ್ರೆ ಒಂದು ಕಾಂಡದ ಸುತ್ತಳತೆ ಅಥವಾ ಒಂದು ಗಾತ್ರ ಚೆನ್ನಾಗಿ ಆಗುತ್ತೆ. ಮತ್ತೆ ಒಂದು ಸಲ್ಫರ್ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಅಂದ್ರೆ ಒಂದು ರೋಗಗಳು ಜಾಸ್ತಿ ಬರಲ್ಲ. ಮತ್ತೆ ಸಲ್ಫರ್ ಇಂದ ಏನು ಅಂದ್ರೆ ಒಂದು ಪಿ ಎಚ್ ನ ಬ್ಯಾಲೆನ್ಸ್ ಮಾಡುತ್ತೆ. ಇದಲ್ದಲೆ ಮೂರು ಮೆಗ್ನೀಷಿಯಂ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಎಲೆಗಳು ಯಾವಾಗ್ಲೂ ಹಚ್ಚ ಹಸಿರು ಬಣ್ಣದಿಂದ, ಗಾಢ ಹಸಿರು ಬಣ್ಣದಿಂದ ಇರ್ತವೆ, ಒಂದು ಆಹಾರ ಉತ್ಪಾದನೆ ಚೆನ್ನಾಗಾಗುತ್ತೆ. ಸೊ ಈ ಒಂದು ಗೊಬ್ಬರನ ನಾವು ಒಂದು ಒಂದು ದಿನದಿಂದ ನೂರ ಐವತ್ತು ದಿನಗಳವರೆಗೆ ಐವತ್ತು ಕೆಜಿನ ಕೊಡಬೇಕಾಗುತ್ತೆ. ಸೊ ಅದನ್ನ ಯಾವ ರೀತಿ ಅಂದ್ರೆ ನಾವು ಸ್ಪ್ಲಿಟ್ ಡೋಸೇಜ್ ಮಾಡ್ಕೋಬೇಕು. ಯಾಕಂದ್ರೆ ಬನಾನ ಒಂದು ಚಿಕ್ಕದಾಗಿ ನಿಧಾನವಾಗಿ ಬೆಳೆಯುವಂತ ಬೆಳೆ ಇನಿಷಿಯಲ್ ಸ್ಟೇಜ್ ಅಲ್ಲಿ. ಸೊ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಒಂದರಿಂದ ಮೂವತ್ತು ದಿನದವರೆಗೂ ಹತ್ತು ಕೆಜಿ ಅಂದ್ರೆ ನೀವು ಮೂರ್ ಮೂರ್ ಕೆಜಿ ಮೂರ್ ನಾಲ್ಕು ಸರಿ ಕೊಡ್ಬೋದು. ಮೂವತ್ತರಿಂದ ಅರವತ್ತು ದಿನದವರೆಗೂ ಒಂದು ಹದಿನೈದು ಕೆಜಿ. ಅವಾಗ ಏನ್ ಮಾಡ್ಬೇಕು ಅಂದ್ರೆ ನಾಲ್ಕು ಅಥವಾ ಐದು ಕೆಜಿನ ಕೊಡ್ಬೇಕು. ಅರವತ್ತರಿಂದ ನೂರ ಐವತ್ತು ದಿನಗಳವರೆಗೆ ನಾವೇನ್ ಮಾಡ್ಬೇಕು ಅಂದ್ರೆ ಇನ್ನ ಇಪ್ಪತ್ತೈದು ಕೆಜಿನ ಕೊಡ್ಬೇಕಾಗುತ್ತೆ. ಅದನ್ನ ನಾವು ವಾತಾವರಣ, ಗಿಡಗಳ ಬೆಳವಣಿಗೆ, ಒಂದು ಮಾಯಿಶ್ಚರ್ ಕಂಡೀಷನ್ ನೋಡ್ಕೊಂಡು ಆ ಇಪ್ಪತ್ತೈದು ಕೆಜಿನ ಐದು ಕೆಜಿ ಅಂತ ಐದು ಸ್ಪ್ಲಿಟ್ ಮಾಡ್ಕೊಂಡು ಕೊಡ್ಬೇಕು. ಟೋಟಲ್ ಆಗಿ ಬನಾನಾ ಒನ್ ಬಂದು ಒಂದರಿಂದ ನೂರೈವತ್ತು ದಿನದವರೆಗೂ.